BJP ಜೊತೆ ಮೈತ್ರಿಯ ಬಳಿಕ ದಳಪತಿಗಳ ರಾಮ ಮಂತ್ರ ಜಪ ಹೆಚ್ಚಾಗ್ತಾ ಇದೆ. Congress ಆಹ್ವಾನ ತಿರಸ್ಕರಿಸಿದ ಬೆನ್ನಲ್ಲೇ JDS ಮಾಸ್ಟರ್ ಪ್ಲಾನ್ ಮಾಡಿದೆ. HD Kumaraswamy ನೇತೃತ್ವದಲ್ಲಿ ರಾಮ ಯಾತ್ರೆಗೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಜನವರಿ ಅಂತ್ಯದಲ್ಲಿ JDS ಶಾಸಕರು ರಾಮ ಯಾತ್ರೆಗೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಪ್ರಾಣ ಪ್ರತಿಷ್ಠೆ, ರಾಮ ಯಾತ್ರೆ ಮೈತ್ರಿಯ ಬಳಿಕ ಶಾಸಕರ ಸಮನ್ವಯಕ್ಕಾಗಿ ರಾಮಯಾತ್ರೆಗೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ರಾಮಯಾತ್ರೆ ಮೂಲಕ ಶಾಸಕರನ್ನ ಒಗ್ಗೂಡಿಸೋಕ್ಕೂ ಕೂಡ ತಂತ್ರವನ್ನ ಹೆಣೆಯಲಾಗಿದೆ. JDS ಇಲ್ಲಿ ಎರಡೆರಡು ರೀತಿಯಾದಂಥ ಪ್ಲಾನ್ ಮಾಡ್ತಾ ಇದೆ. ಎಲ್ಲವೂ ಕೂಡ ರಾಜಕೀಯ ಲೆಕ್ಕಾಚಾರ. ಇಲ್ಲಿವರೆಗೂ ಬೇರೆ ತತ್ವ ಸಿದ್ಧಾಂತವನ್ನ ಫಾಲೋ ಮಾಡ್ತಾ ಇದ್ದಂಥ JDS ಈಗ ಇನ್ನೊಂದು ಸಿದ್ಧಾಂತವನ್ನ ಫಾಲೋ ಮಾಡಲೇಬೇಕಾದಂಥ ಅನಿವಾರ್ಯತೆಯೂ ಕೂಡ ಇದೆ. ಸೊ BJP ಜೊತೆಗೆ ಮೈತ್ರಿ ಆದ್ಮೇಲೆ BJP ಯ ಸಿದ್ಧಾಂತವನ್ನು ದಳಪತಿಗಳು ಫಾಲೋ ಮಾಡಬೇಕು. ಆ ಕಾರಣಕ್ಕೆ ರಾಮ ಮಂತ್ರ ಜಪಿಸ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ Congress ನಾವು ಹೋಗೋದಿಲ್ಲ ಅಂತ ತಿರಸ್ಕಾರ ಮಾಡಿದ ಆಹ್ವಾನವನ್ನ, ಇನ್ನೊಂದ್ ಕಡೆಯಲ್ಲಿ JDS ಅದರ ಲಾಭ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ರಾಮ ಯಾತ್ರೆ ಅನ್ನುವಂತಹ ನಿಟ್ಟಿನಲ್ಲಿ ಶಾಸಕರನ್ನ ಒಗ್ಗೂಡಿಸ್ಕೊಳ್ಳುವುದು ಕೂಡ ಒಂದು ಸ್ಟ್ರಾಟರ್ಜಿ ಆಗಿದೆ. ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ, ಒಗ್ಗಟ್ಟಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮೈತ್ರಿಯ ಬಳಿಕ ಶಾಸಕರ ಸಮನ್ವಯಕ್ಕಾಗಿ ಈ ರಾಮಯಾತ್ರೆ ಅನ್ನುವಂಥ ಅಸ್ತ್ರವನ್ನ ಪ್ರಯೋಗಿಸಲಾಗ್ತಾ ಇದೆ. ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಅಂತಾರಲ್ಲ, ಆ ಕೆಲಸವನ್ನ JDS ಮಾಡ್ತಾ ಇದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. Congress ಆಹ್ವಾನ ತಿರಸ್ಕರಿಸಿದಂತ ಬೆನ್ನಲ್ಲೇ JDS ಮಾಸ್ಟರ್ ಪ್ಲಾನ್ ಮಾಡುತ್ತೆ, ಅದರ ಸಂಪೂರ್ಣ ಲಾಭ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ. HD Kumaraswamy ಅವರ ನೇತೃತ್ವದಲ್ಲಿ ರಾಮ ಯಾತ್ರೆಗೆ ತಯಾರಿ ಆಗ್ತಾ ಇದೆ. ಈ ರಾಮ ಯಾತ್ರೆಯ ಉದ್ದೇಶ ಎರಡು. ಒಂದು, BJP ಯ ಸಿದ್ಧಾಂತವನ್ನು ಒಪ್ಕೊಳ್ಬೇಕು ಮೈತ್ರಿ ಆದ ಮೇಲೆ, ಆ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು ಒಟ್ಟಿಗೆ ಹೋಗಬೇಕಾದಂಥ ಅನಿವಾರ್ಯತೆ. ಇಲ್ಲಿವರೆಗೂ ಇದ್ದಿದ್ದು ಒಂದು ಸಿದ್ಧಾಂತ ಅಲ್ವಾ, ಆ ಸಿದ್ಧಾಂತ ನಾವೀಗ ಫಾಲೋ ಮಾಡ್ತಾ ಇಲ್ಲ ಅನ್ನುವಂಥ ಮೆಸೇಜನ್ನು ಪಾಸ್ ಮಾಡಬೇಕಾಗತ್ತೆ. ಹಾಗಾಗಿ ರಾಮಯಾತ್ರೆಯನ್ನ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಇನ್ನೊಂದು ಕಡೆಯಲ್ಲಿ ಶಾಸಕರ ಸಮನ್ವಯ ಬಹಳ ಬೇಕಾಗತ್ತೆ. BJP ಜೊತೆಗೆ ಮೈತ್ರಿ ಆದ್ಮೇಲೆ ಕೆಲವು ಕಾರ್ಯಕರ್ತರು, ಕೆಲವು ಶಾಸಕರುಗಳಿಗೂ ಕೂಡ ಅಸಮಾಧಾನ ಇದೆ, ಅವ್ರ ಜೊತೆಗೆ ನಾವು ಹೋಗೋದು ಬೇಕಿತ್ತಾ ಅಂತ. ಆದ್ರೂ ಏನ್ ಮಾಡೋಕ್ಕಾಗತ್ತೆ, ಪಕ್ಷ ಮತ್ತು ಪಕ್ಷದ ಉನ್ನತ ಸ್ಥಾನದಲ್ಲಿರೋರ್ಗೆ ಏನ್ ಹೇಳ್ತಾರೆ ಅದನ್ನು ಕೇಳಬೇಕಾಗತ್ತೆ. ಹಾಗಾಗಿ ಅದೆಲ್ಲದರ ಸಮನ್ವಯಕ್ಕಾಗಿ ಈ ಪ್ಲಾನ್ ಅನ್ನ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, Congress ಆಹ್ವಾನ ತಿರಸ್ಕರಿಸಿದಂತ ಬೆನ್ನಲ್ಲೇ JDS ಮಾಸ್ಟರ್ ಪ್ಲಾನ್ ಮಾಡ್ಕೊಳ್ಳುತ್ತೆ ರಾಮಯಾತ್ರೆ ಅನ್ನೋದು. ಇಲ್ಲಿ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು, ಒಂದು ನಾವು ಕೂಡ BJP ಯ ಸಿದ್ಧಾಂತವನ್ನ ಫಾಲೋ ಮಾಡ್ತೀವಿ ಅಂತ ಹೇಳೋದು, ಇನ್ನೊಂದು Congress ತಿರಸ್ಕರಿಸಿದ್ರಿಂದ ಅದರ ಸಂಪೂರ್ಣ ಲಾಭ ಪಡ್ಕೊಳ್ಳೋದು, ಜೊತೆಗೆ ಶಾಸಕರ ಸಮನ್ವಯತೆ. ಏನ್ ಪ್ಲಾನ್ ಮಾಡ್ಕೊಂಡಿದೆ JDS, ಅದು ಹೆಂಗ್ ವರ್ಕೌಟ್ ಆಗ್ಬೋದು JDS ಗೆ?
ಉದ್ಘಾಟನೆ ದಿನಗಣನೆ ಶುರುವಾಗ್ತಾ ಇದ್ದಾಗೆ ಕೆಲವೊಂದು ಸ್ಟ್ರಾಟಜಿಗಳು ಕೂಡ ಶುರುವಾಗ್ತಾ ಇದೆ. ಒಂದು ಕಡೆ Congress ನಾಯಕರು ಸಂಪೂರ್ಣವಾಗಿ ನಾವು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನ ಹೋಗೋದಿಲ್ಲ ಎಂಬ ವಿಚಾರವನ್ನ ಬಹಿರಂಗಪಡಿಸಿರೋದು, ಅದಕ್ಕೊಂದಿಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಆ ಇದೇ ಇಪ್ಪತ್ತೆರಡರಂದು ನಡೆಯಲಿರುವಂತಹ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನ BJP ಮತ್ತೆ ಆರ್ ಎಸ್ ಎಸ್ ನಾಯಕರು ಚುನಾವಣೆ ಯೋಜನೆಯಾಗಿ ಮಾಡ್ತಾ ಇದ್ದಾರೆ ಎಂಬ ಟೀಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ರಾಮ ಮಂದಿರ ಕುರಿತು ರಾಜಕೀಯವನ್ನ ಮಾಡ್ತಾ ಇದೆ ಆ BJP ಮತ್ತು ಆರ್ ಎಸ್ ಎಸ್ ನಾಯಕರು ರಾಜಕೀಯ ಮತ್ತು ಚುನಾವಣೆ ಲಾಭಕ್ಕಾಗಿ ಮಂದಿರವನ್ನ ಬಳಸ್ಕೊಳ್ತಾ ಇದ್ದಾರೆ ಎಂಬ ಕಾರಣಗಳನ್ನು ಕೊಟ್ಟು ನಾವು ಈ ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ Congress ನಾಯಕರು ಗೈರಾಗ್ತಾರೆ ಎಂಬ ಪಕ್ಷದಿಂದ ಅಧಿಕೃತ ಪ್ರಕಟಣೆ ಆಗ್ತಿದ್ದಂಗೆ ಆ ಈ ಒಂದು ಕಡೆ JDS ನಾಯಕರು ಮತ್ತೊಂದು ಕಡೆ BJP ನಾಯಕರು ಎರಡೂ ನಾಯಕರು ಇದನ್ನ ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಂಡಿರುವಂತದ್ದು. ಅದರಲ್ಲಿ ವಿಶೇಷವಾಗಿ ಆ BJP ಜೊತೆ ಕೈ ಜೋಡಿಸಿರುವಂತಹ JDS ನಾಯಕರು ಕೂಡ ಇದಕ್ಕೆ ತಮ್ಮದೇ ಆದಂತಹ ಸ್ಟ್ರಾಟಜಿಯನ್ನ ಮಾಡ್ತಾ ಇರುವಂತದ್ದು. ರಾಮ ಮಂದಿರಕ್ಕೆ ರಾಮ ಮಂದಿರ ಆಹ್ವಾನವನ್ನು ತಿರಸ್ಕರಿಸಿದ ಬೆನ್ನಲ್ಲೇ JDS ನಾಯಕರು ಆ ರಾಮ ರಥಯಾತ್ರೆ ರಾಮಯಾತ್ರೆ ಮಾಡೋದಕ್ಕೆ ಶುರು ಮಾಡ್ತಾ ಇರುವಂತದ್ದು. ಅಂದ್ರೆ ಒಂದಿಷ್ಟು ಪ್ಲಾನ್ ಗಳನ್ನ ಹಾಕಿ Congress ಯಾವ ರೀತಿ ಒಂದು ತಿರುಗೇಟು ಕೊಡಬೇಕು ಅನ್ನೋದು ಕೂಡ JDS ನಾಯಕರು ತಮ್ಮದೇ ಆದಂತಹ ಒಂದು ರಣತಂತ್ರಗಳನ್ನ ಎಣಿತಾ ಇದ್ದಾರೆ. ಅಂದ್ರೆ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆಯ ಬಳಿಕ ಆ Congress ನಾಯಕರು ಹಾಗೂ Congress ನಾಯಕರ ವಿರುದ್ಧ JDS ಶಾಸಕರು, ಎಂ ಎಲ್ ಸಿಗಳು ಹಾಗೂ ಕಾರ್ಯಕರ್ತರು, ಕೆಲವೊಂದು ಪ್ರಮುಖ ನಾಯಕರು ಎಲ್ಲ ಕೊಟ್ಟು ಈ ರಾಮಯಾತ್ರೆಯನ್ನ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರೋದು. ಜೊತೆಗೆ ಅಯೋಧ್ಯೆ ರಾಮ ಮಂದಿರಕ್ಕೆ ರಾಮಯಾತ್ರೆ ನಡೆಸಲು ಎಲ್ಲಾ ರೀತಿಯ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಅಂದ್ರೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಾಮಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರೋದು. ಒಟ್ಟಿನಲ್ಲಿ ರಾಮ ಏನು ರಾಮ ಮಂದಿರದ ರಾಮಯಾತ್ರೆ ವಿಚಾರ BJP ನಾಯಕರ ಒಂದು ಜೊತೆ ಒಂದು ಸಮನ್ವಯತೆ ಸಾಧಿಸೋದಕ್ಕೂ ಕೂಡ JDS ನಾಯಕರು ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಆ ಮುಂಬರುವ ಚುನಾವಣೆ, ಲೋಕಸಭಾ ಚುನಾವಣೆ ಸಾಕಷ್ಟು ಒಂದು ಟಾರ್ಗೆಟ್ ಆಗ್ತಾ ಇದೆ. ಈ ಟಾರ್ಗೆಟ್ ಹಿನ್ನೆಲೆಯಲ್ಲಿ ಒಂದಿಷ್ಟು ಸಮನ್ವಯತೆಯನ್ನು ಸಾಧಿಸಬೇಕು.
ಓಕೆ
ಹಾಗಾಗಿ BJP ನಾಯಕರ ಜೊತೆ ತಮ್ಮ ಸಿದ್ಧಾಂತವನ್ನು ನಾವು ಕೂಡ ಒಪ್ಕೊಂಡಿದ್ದೇವೆ, ನಾವು ಕೂಡ ರಾಮ ರಾಮನ ಜೊತೆಲಿದ್ದೇವೆ, ರಾಮಯಾತ್ರೆಗೆ ನಾವು ನಮ್ಮದು ಕೂಡ ಬೆಂಬಲ ಇದೆ ಎಂಬ ವಿಚಾರವನ್ನ ತೋರಿಸಿ ಒಂದು ಸಮನ್ವಯತೆ ಸಾಧಿಸೋದಕ್ಕೂ ಈ ಆ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು ನೀತಿ.
ಓಕೆ ಧನ್ಯವಾದ ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.